ಹೆಲೋ ಸ್ನೇಹಿತರೆ, welcome back to my channel. ನಾನು ಸರೋಜಾ. ಸ್ನೇಹಿತರೆ, ತಲೆ ಕೂದಲು ಉದುರೋದಕ್ಕೆ ನಾನು ಈ ದಿನ ನಿಮಗೆ ಒಂದು ಸಿಂಪಲ್ ಆಗಿರುವಂತಹ ಹೇರ್ ಆಯಿಲ್ನ ಬಗ್ಗೆ ಮಾಹಿತಿ ಕೊಡ್ತೀನಿ. ಇದನ್ನು ನೀವು ವಾರದಲ್ಲಿ 2 ಬಾರಿಯಾಗಿ ತಲೆಗೆ ಹಚ್ಚಿದ್ರೆ ಸಾಕಾಗುತ್ತೆ. ಈ ಒಂದು ಹೇರ್ ಆಯಿಲ್ನ ಮನೆಯಲ್ಲೇ ರೆಡಿ ಮಾಡಿ ಯೂಸ್ ಮಾಡಿ. ಸೊ ಎರಡು ಬಾರಿ ಹಚ್ಚಿದ್ರೆ ಸಾಕು ತಲೆಗೆ. ಸೊ ನಿಮ್ಮ ತಲೆ ಕೂದಲು ಉದುರುವುದು ಸಂಪೂರ್ಣವಾಗಿ ನಿಲ್ಲುತ್ತೆ. ನಂತರ ಬಂದು ನಿಮ್ಮ ತಲೆ ಕೂದಲು ಆರೋಗ್ಯಕರವಾಗಿ, ದಟ್ಟವಾಗಿ, ಕಪ್ಪಾಗಿ, ನೀಳವಾಗಿ, ಸುಂದರವಾಗಿ ಬೆಳೆಯೋದಕ್ಕೆ ಸಹ ಕೂಡ ಈ ಒಂದು ಹೋಮ್ ರೆಮಿಡಿ ಅಥವಾ ಈ ಒಂದು ಹೇರ್ ಆಯಿಲ್ ನಂಬರ್ 1 ಆಗಿ ಕೆಲಸ ಮಾಡುತ್ತೆ. ಸೊ ಬನ್ನಿ, ತಡ ಮಾಡ್ದೇನೆ ಈ ಒಂದು ಹೇರ್ ಆಯಿಲ್ನ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂತ ತಿಳಿಸ್ತಾ ಬರ್ತೀನಿ. ಸ್ನೇಹಿತರೆ, ಈ ಒಂದು ಹೇರ್ ಆಯಿಲ್ನ ರೆಡಿ ಮಾಡೋದಕ್ಕೆ ನಾನು ಮೊದಲನೇದಾಗಿ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಹೈಬಿಸ್ಕಸ್ ಪೌಡರ್ ಅಂದರೆ ದಾಸವಾಳದ ಹೂವಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು 1/4 ಟೇಬಲ್ ಸ್ಪೂನ್ ಆಗೋಷ್ಟು ಸಾಕಾಗತ್ತೆ. ಸೊ ನಂತರ ಇದಕ್ಕೆ ನಾನು ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಆಮ್ಲ ಪೌಡರ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ನಿಮಗೆ ಆನ್ಲೈನಲ್ಲಿ ಸುಲಭವಾಗಿ ಅತಿ ಕಡಿಮೆ ಬೆಲೆಗೆ ಸಿಗುತ್ತೆ. ಇಲ್ಲ ಅನ್ನೋದಾದರೆ ನಿಮಗೆ ಗ್ರಂಥಿಕೆ ಅಂಗಡಿಗಳಲ್ಲಿ ಆಮ್ಲ ಪೌಡರ್ ಅನ್ನೋದು ಸಿಗುತ್ತೆ. ಇಲ್ಲ ಅನ್ನೋದಾದರೆ ಬೆಟ್ಟದ ನೆಲ್ಲಿಕಾಯಿಯನ್ನು ಸಣ್ಣ ಸಣ್ಣ ಪೀಸಸ್ ಮಾಡಿ ಅದನ್ನು ಪೌಡರ್ ಮಾಡಿ ಸಹ ಕೂಡ ನೀವು ಯೂಸ್ ಮಾಡಬಹುದು. ಸೊ ಈ ಒಂದು 2 ಪೌಡರ್ನ ಹಾಕಿ ಮೊದಲನೇದಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಆಮ್ಲ ಪೌಡರ್ ಆಗಿರ್ಬೋದು, ನಂತರ ಹೈಬಿಸ್ಕಸ್ ಪೌಡರ್ ಆಗಿರ್ಬೋದು, ನಮ್ಮ ತಲೆ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಂದೇ ಬಾರಿಗೆ ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ. Then ಬಂದು ನಿಮ್ಮ ತಲೆ ಕೂದಲನ್ನು ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ಸಹ ಕೂಡ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ನನಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿರ್ತಾರೆ, ಮ್ಯಾಮ್ ತುಂಬಾ ಹೇರ್ ಫಾಲ್ ಆಗಿದೆ, ಹೇರ್ ಫಾಲ್ ಆದ ನಂತರ ಒಂದು ಜಾಗ ಅನ್ನೋದು ಬೋಳಾಗಿದೆ, ಏನೇ ಮಾಡಿದ್ರೂ ಸಹ ಕೂಡ ನ್ಯೂ ಏರ್ ಅನ್ನೋದು ಬರ್ತಿಲ್ಲ ಅಂತ, ಯಾವುದಾದ್ರೂ ಪ್ರಾಡಕ್ಟ್ ಇದ್ದರೆ ಅದ್ರ ಬಗ್ಗೆ ಮಾಹಿತಿ ತಿಳಿಸಿ ಅಂತ ನನಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿರ್ತಾರೆ. ಸೊ ಆ ಕಾರಣಕ್ಕಾಗಿ ನಾನು ಈ ದಿನ ನಿಮಗೆ ಒಂದೊಳ್ಳೆ ಪ್ರಾಡಕ್ಟ್ನ ಬಗ್ಗೆ ಮಾಹಿತಿ ಕೊಡ್ತೀನಿ. ಅದು ಯಾವುದಪ್ಪ ಅನ್ನೋದಾದರೆ Mamaearth ಅವರ rosemary hair growth scalp serum. So ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರ ಜೊತೆಗೇ ನೀವು Mamaearth ಅವರ rosemary anti hair fall shampoo ಮತ್ತು ಆ್ಯಂಟಿ ಹೇರ್ ಫಾಲ್ ಕಂಡೀಷ್ನರ್ನ ಸಹ ಕೂಡ ಯೂಸ್ ಮಾಡೋದ್ರಿಂದ ಇನ್ನೂ ಬೆಸ್ಟ್ ರಿಸಲ್ಟ್ ಅನ್ನೋದು ನಿಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಯಾರ್ಯಾರಿಗೆ ತುಂಬ ಹೇರ್ ಫಾಲ್ ಆಗಿ ತಲೆಯೆಲ್ಲ ಬೋಳಾಗ್ತಿದೆಯೋ ಆ ಒಂದು ಜಾಗದಲ್ಲಿ ನ್ಯೂ ಏರ್ ಬರಬೇಕು ಅನ್ನೋದಾದರೆ ಈ ಒಂದು ಸಿರಮ್ನ ನೀವು ಯೂಸ್ ಮಾಡಬಹುದು. ಈ ಒಂದು ಸಿರಮ್ನ ಯೂಸ್ ಮಾಡೋದಕ್ಕೆ ಅಂತ ಮುಂಚೆ ಮೊದಲನೇದಾಗಿ ಶ್ಯಾಂಪೂನ ಯೂಸ್ ಮಾಡಿ, ಅಂದರೆ Mamaearth ಅವರ ಆ್ಯಂಟಿ ಹೇರ್ ಫಾಲ್ ಶ್ಯಾಂಪೂನ ಯೂಸ್ ಮಾಡಿ ಹೇರ್ ವಾಶ್ನ ಮಾಡ್ಕೊಳ್ಬೇಕಾಗತ್ತೆ. ಹೇರ್ ವಾಶ್ನ ಮಾಡಿದ ನಂತರ ರೋಸ್ಮೇರಿ ಆ್ಯಂಟಿ ಹೇರ್ ಫಾಲ್ ಕಂಡೀಷ್ನರ್ನ ಸಹ ಕೂಡ ಯೂಸ್ ಮಾಡಬೇಕಾಗತ್ತೆ. ತಲೆಗೆ ಮಾತ್ರ ಹಚ್ಚಿ ಒಂದು 2 ನಿಮಿಷಗಳ ಕಾಲ ಹಾಗೆ ಬಿಟ್ಟು ಅಥವಾ ಒಂದು 2ರಿಂದ 5 ನಿಮಿಷಗಳ ಕಾಲ ಬಿಟ್ಟು ನಂತರ ಹೇರ್ನ ನೀವು ವಾಶ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಸಿರಮ್ನ ಯಾವ ರೀತಿಯಪ್ಪ ಯೂಸ್ ಮಾಡೋದು ಅನ್ನೋದಾದರೆ, ಶ್ಯಾಂಪೂ ಮತ್ತು ಕಂಡೀಷ್ನರ್ನ ಯೂಸ್ ಮಾಡಿದ ನಂತರ ತಲೆಯನ್ನು ಕ್ಲೀನಾಗಿ ಹಾರಿಸಿ, ಅಂದರೆ ಒದ್ದೆ ಇರುತ್ತಲ್ವ ತಲೆ ಕೂದಲು, ಸೊ ನಂತರ ಒಣಗಿಸಿದ ನಂತರ ನೀವು ಈ ಒಂದು ಸಿರಮ್ನ ಯೂಸ್ ಮಾಡಬೇಕು. ಸೊ ನೋಡ್ಬೋದು ವಿಡಿಯೋನಲ್ಲಿ ನಾನು ನಿಮಗೆ ಯಾವ ರೀತಿ ಶೋ ಮಾಡ್ತಿದ್ದೀನಿ. ಸೊ ಅದೇ ರೀತಿಯಾಗಿ ಸ್ಕ್ಯಾಲ್ಪ್ಗೆ ಮಾತ್ರ ಈ ಒಂದು ಸಿರಮ್ನ ಹಚ್ಕೊಳ್ಬೇಕಾಗತ್ತೆ. ಇದರಲ್ಲಿ ಬಂದು 95% ಪ್ಯೂರ್ ರೋಸ್ಮೇರಿಯಿಂದ ಮಾಡಿರ್ತಕ್ಕಂತಹ ಒಂದು ಸಿರಮ್ ಅಂತಲೇ ಹೇಳ್ಬೋದು. ಇದು ಹೇರ್ ಗ್ರೋತ್ ಆಗೋದಕ್ಕೆ, ಅಂದರೆ ತಲೆಯಲ್ಲೂ ಬೋಳಾಗಿರುತ್ತಲ್ವ, ಆ ಒಂದು ಜಾಗದಲ್ಲಿ ನ್ಯೂ ಹೇರ್ ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಬೇಕಿದ್ದಲ್ಲಿ ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ಸ್ ಸಹ ಕೂಡ ಯೂಸ್ ಮಾಡ್ಬೋದು. ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಕೇವಲ 12 ವಾರಗಳಲ್ಲಿ, ಅಂದರೆ 12 ವೀಕ್ಸಲ್ಲಿ ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸ್ಕ್ಯಾಲ್ಪಲ್ಲೆಲ್ಲ ಸಹ ಕೂಡ ನ್ಯೂ ಏರ್ ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಸಿರಮ್ನಲ್ಲಿ ಬಳಸಿರ್ತಕ್ಕಂತಹ ಇಂಗ್ರೀಡಿಯೆಂಟ್ ಬಂದು 95% ಪ್ಯೂರ್ ರೋಸ್ಮೇರಿ ಆಗಿರುತ್ತೆ ಮತ್ತು ಮೇಥಿ ದಾನ ಆಗಿರ್ಬೋದು, ಅನಗೇನ್ ಆಗಿರ್ಬೋದು. ಸೊ ಇದನ್ನು ಯೂಸ್ ಮಾಡಿ ಮಾಡಿರ್ತಕ್ಕಂತಹ ಒಂದು ಸಿರಮ್ ಆಗಿರುತ್ತೆ. ಇನ್ ಕೇಸ್ ಏನಾದರೂ ಈ ಒಂದು ಪ್ರಾಡಕ್ಟ್ಸ್ ನಿಮಗೆ ಬೇಕು ಅಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಪ್ರೊವೈಡ್ ಮಾಡಿರ್ತೀನಿ. ಆ ಒಂದು ಲಿಂಕ್ನ ಮುಖಾಂತರ ನೀವು ಆರಾಮಾಗಿ ಬೈ ಮಾಡ್ಬೋದು. ಅಲ್ಲದೆ ಸ್ಕ್ರೀನ್ ಮೇಲೆ ಕಾಣುವಂತಹ ಒಂದು ಕೂಪನ್ ಕೋಡ್ನ ಬಳಸೋದ್ರಿಂದ ನಿಮಗೆ ಎಕ್ಸ್ಟ್ರಾ 20% ಅನ್ನೋದು ಆಫ್ ಸಿಗುತ್ತೆ. ನಂತರ ನಿಮಗೆ ಈ ಒಂದು ಪ್ರಾಡಕ್ಟ್ ಬಂದು Mamaearth website ಆಗಿರ್ಬೋದು, Mamaearth ಆ್ಯಪಲ್ಲಾಗಿರ್ಬೋದು, Amazon, Nykaa, Flipkart ಮತ್ತು Purplle ಸಹ ಕೂಡ ಅವೈಲಬಲ್ ಇದೆ. ಅಲ್ಲದೆ ಈಗ ನಿಮಗೆ ಆಫ್ಲೈನ್ ಅಂದರೆ ನಿಮ್ಮ ಹತ್ತಿರದ ಶಾಪ್ಗಳಲ್ಲೂ ಸಹ ಕೂಡ Mamaearth ಅವರ ಪ್ರಾಡಕ್ಟ್ಸ್ ಅನ್ನೋದು ಸಿಗುತ್ತೆ. ಇನ್ ಕೇಸ್ ನೀವೆಲ್ಲಾದರೂ Mamaearth ಪ್ರಾಡಕ್ಟ್ಸ್ನ ಕಂಡಲ್ಲಿ ದಯವಿಟ್ಟು ನನಗೆ ಮೆಸೇಜ್ ಆರ್ ಕಮೆಂಟ್ ಮಾಡಿ. ಅಲ್ಲದೆ ಈಗ Mamaearth ಅವರು Mamaearth listens to you ಅನ್ನೋ ಕಾನ್ಸೆಪ್ಟನ್ನ ಸಹ ಕೂಡ ತಂದಿದ್ದಾರೆ. ಸೊ ನಿಮ್ಗೇನಾದರೂ Mamaearth ಅವರ ಪ್ರಾಡಕ್ಟ್ಸ್ ಇಷ್ಟ ಆದಲ್ಲಿ ಅಥವಾ ಇನ್ನೂ ಏನಾದರೂ ಇಂಪ್ರೂವ್ ಆಗಬೇಕು ಅನ್ನೋದಾದರೆ ನೀವು ಅಲ್ಲಿ ಆ ಒಂದು ಫೀಡ್ಬ್ಯಾಕ್ನ ಶೇರ್ ಮಾಡ್ಬೋದು. ಹೀಗೆ ಅವರು ಆನಿಯನ್ ಶ್ಯಾಂಪೂನ ಸಹ ಕೂಡ ಅವರು ಅಪ್ಗ್ರೇಡ್ ಮಾಡಿದ್ದಾರೆ. ಅಲ್ಲದೆ ನಿಮಗೆ Mamaearth products ಬಂದು ಹಾರ್ಮ್ಫುಲ್ ಕೆಮಿಕಲ್ ಫ್ರೀ ಮತ್ತು ಆಲ್ ನ್ಯಾಚುರಲ್ ಆಗಿರುತ್ತೆ. ನೀವು Mamaearth ಪ್ರಾಡಕ್ಟ್ಸ್ನ ಪ್ರತಿ ಬಾರಿ ಬೈ ಮಾಡಿದಾಗ ಅವರು ಒಂದು ಗಿಡವನ್ನು ನೆಡ್ತಾರೆ. ಆ ಗಿಡ ಯಾವ ರೀತಿಯಾಗಿ ಬೆಳೀತಿದೆ ಅಂತ ನಿಮಗೆ ಅದರ ಲಿಂಕ್ನ ಸಹ ಕೂಡ ಸೆಂಡ್ ಮಾಡ್ತಾರೆ. ಸೊ ಅದರ ಮೂಲಕ ನೀವು ಆ ಒಂದು ಗಿಡ ಯಾವ ರೀತಿಯಾಗಿ ಬೆಳೀತಿದೆ ಅಂತ ಸಹ ಕೂಡ ತಿಳಿದುಕೊಳ್ಬಹುದು. ಈ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ ಸ್ನೇಹಿತರೆ. ಸೊ ನೋಡ್ಬೋದು, ನಾನು ಆಗಲೇ ಹೇಳಿದಾಗೆ ಆಮ್ಲ ಪೌಡರ್ ಮತ್ತು ಹೈಬಿಸ್ಕಸ್ ಪೌಡರ್ನ ಹಾಕ್ಕೊಂಡು ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಸ್ವೀಟ್ ಆಲ್ಮಂಡ್ ಆಯಿಲ್ನ ಹಾಕ್ಕೊಳ್ಬೇಕಾಗತ್ತೆ, ಅಂದರೆ ಬಾದಾಮಿ ಎಣ್ಣೆನ ಹಾಕ್ಕೊಳ್ಬೇಕಾಗತ್ತೆ. ನಿಮಗೆ ಫ್ಯಾನ್ಸಿ ಸ್ಟೋರಲ್ಲೂ ಸಿಗುತ್ತೆ, ನಂತರ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ, ಮತ್ತು ನಿಮಗೆ ಇದು ಆನ್ಲೈನಲ್ಲಿ ಸಹ ಕೂಡ ಸಿಗುತ್ತೆ. ಸ್ವೀಟ್ ಆಲ್ಮಂಡ್ ಆಯಿಲ್ ಅಂತ ಸರ್ಚ್ ಮಾಡಿ ಆನ್ಲೈನಲ್ಲಿ ನಿಮಗೆ ಸಿಗುತ್ತೆ. ಆಲ್ಮಂಡ್ ಆಯಿಲ್ ಬಂದು ಸ್ಪೆಷಲಿ ಹೇರ್ ಫಾಲ್ನ ಕಡಿಮೆ ಮಾಡುತ್ತೆ. ನಂತರ ಬಂದು ನಿಮ್ಮ ತಲೆ ಕೂದಲನ್ನು ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ಸಹ ಕೂಡ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಒಂದು ಹಾಫ್ ಟೇಬಲ್ ಸ್ಪೂನ್ ಆದರೆ ಸಾಕು. ಸೊ ನಂತರ ಇದಕ್ಕೆ ನೀವು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆನ ತೆಗೆದುಕೊಳ್ಬೇಕಾಗತ್ತೆ. ನಾನು ಇಲ್ಲಿ ವರ್ಜಿನ್ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಿದ್ದಲ್ಲಿ ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ನ ಸಹ ಕೂಡ ಯೂಸ್ ಮಾಡ್ಕೊಳ್ಬಹುದು. ಸೊ ತೆಂಗಿನೆಣ್ಣೆನ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ನೀವು ಓವರ್ ನೈಟ್ ಹಾಗೆ ನೆನೆಯೋದಕ್ಕೆ ಬಿಡಬೇಕು. ಆಗ ಏನಾಗುತ್ತೆ ಅನ್ನೋದಾದರೆ ಆ ಒಂದು ಪೌಡರ್ನಲ್ಲಿರುವಂತಹ ಗುಣಗಳಷ್ಟು ಸಹ ಕೂಡ ಆ ಒಂದು ಹೇರ್ ಆಯಿಲ್ಗೆ ಬಿಟ್ಕೊಳ್ತಾ ಬರುತ್ತೆ. ಚೆನ್ನಾಗಿ ಆ ಗುಣಗಳೆಲ್ಲ ಸಹ ಕೂಡ ಇಟ್ಕೊಂಡಿರುತ್ತೆ. ಸೊ ಆ ಕಾರಣಕ್ಕಾಗಿ ಸೊ ಪೌಡರ್ನ ಹಾಕಿದ ನಂತರ ಹೇರ್ ಆಯಿಲ್ನ ಹಾಕಿ, ಅಂದರೆ ತೆಂಗಿನೆಣ್ಣೆ ಮತ್ತು ಆಲ್ಮಂಡ್ ಆಯಿಲ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಓವರ್ ನೈಟ್ ಹಾಗೆ ಬಿಟ್ಟು ನಂತರ ನೀವು ಮರುದಿನ ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡೋದಕ್ಕಿಂತ ಒಂದು 3 ಗಂಟೆಯ ಮುಂಚಿತವಾಗಿ ಸೊ ಈ ಒಂದು ಹೇರ್ ಆಯಿಲ್ನ ತಲೆಯ ಬುಡಕ್ಕೆ, ತಲೆ ಕೂದಲಿಗೆಲ್ಲ ಸಹ ಕೂಡ ಹಚ್ಕೊಳ್ಬೇಕಾಗತ್ತೆ. ಹಚ್ಚಿ ಒಂದು 3 ಗಂಟೆಗಳ ಕಾಲ ಹಾಗೆ ಬಿಟ್ಟು ನಂತರ ನೀವು ಯೂಸ್ ಮಾಡುವಂತಹ ಒಂದು ಶ್ಯಾಂಪು ಅಥವಾ ಸೀಗೆಕಾಯಿನ ಯೂಸ್ ಮಾಡಿ ಹೇರ್ ವಾಶ್ ಮಾಡಿದ್ರೆ ಆಯಿತು. ಸೊ ಇದೇ ರೀತಿಯಾಗಿ ನೀವು ವಾರದಲ್ಲಿ 2 ಬಾರಿಯಾಗಿ ಈ ಒಂದು ಹೇರ್ ಆಯಿಲ್ನ ತಲೆಗೆ ಹಚ್ಚೋದ್ರಿಂದ ಹೇರ್ ಫಾಲ್ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಅದರ ಜೊತೆಗೆ ನಿಮ್ಮ ತಲೆ ಕೂದಲು ಆರೋಗ್ಯಕರವಾಗಿ, ದಟ್ಟವಾಗಿ, ಕಪ್ಪಾಗಿ, ನೀಳವಾಗಿ, ಸುಂದರವಾಗಿ ಬೆಳೆಯೋದಕ್ಕೆ ಸಹ ಕೂಡ ಈ ಒಂದು ಹೋಮ್ ರೆಮಿಡಿ ನಂಬರ್ 1 ಆಗಿ ಕೆಲಸ ಮಾಡುತ್ತೆ. ಸೊ ಇದಿಷ್ಟು ಈ ಮಾಹಿತಿ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.